ನಡಿ, ಟೈಮ್ ಆಯ್ತು. ಏಯ್, I D card. Friends ನೋಡಿ, ಎಲ್ಲ ಮಾಡ್ಕೊ ಬಂದಿದ್ದೀನಿ. ಇದ್ರನ್ನೆಲ್ಲ ಬಂಗಾರಿ ಬಂಗಾರಿ ಸ್ಪೂನ್ ಒಂದು ಎತ್ಕೊಬ್ರಾಗು. ಫ್ರೆಂಡ್ಸ್, ಇವತ್ತು ಮಂಗಳವಾರದ ವ್ಲಾಗು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಸಾಂಬಾರು ಮಾಡೋಣ ಅಂತ ಸಾಂಬಾರಿಗೆ ಇಕ್ತಾ ಇದ್ದೀನಿ. ದೋಸೆಗೆ ರುಬ್ಬಿಕ್ಕಿದ್ದೆ, ದೋಸೆಗೆಲ್ಲ ಇಡ್ಲಿಗೆ ರುಬ್ಬಿಕ್ಕಿದ್ದೆ. ಅದಕ್ಕೆ ಸಾಂಬಾರು ಮಾಡೋಣ. ಸಾಂಬಾರೇ ಬೇಕು ಸ ಮಕ್ಕಳಿಗೆ, ಇಲ್ಲಾಂದರೆ ಚಿಕ್ಕವಳಂತೂ ಸಾಂಬಾರು ಚಟ್ನಿಯಲ್ಲಿ ತಿನ್ನಲ್ಲ, ಸಾಂಬಾರೇ ಅವಳಿಗೆ ಇಷ್ಟ ಆಗೋದು. ಫ್ರೆಂಡ್ಸ್, ಸಾಂಬಾರೆಲ್ಲ ರೆಡಿ ಆಯಿತು. ಸಾಂಬಾರೇನು ಶೇರ್ ಮಾಡ್ಕೊಂಡಿಲ್ಲ. ಇಡ್ಲಿಗೆ ಇಕ್ಕಿದ್ದೆ. ಇಡ್ಲಿ ಬೇಯೋಷ್ಟೊತ್ತಿಗೆ ಚಿಕ್ಕವಳನ್ನ ರೆಡಿ ಮಾಡಿಸ್ಬೇಕು ಅಂತ ಚಿಕ್ಕವಳನ್ನ ಎತ್ಕೊಬರೋಕ್ಕೆ ಎದ್ದು ಕರೀತಾ ಇದ್ರೂ ಮಲ್ಕೊಂಡಿರೋ ಹತ್ರನೇ ಇರ್ತಾಳೆ. ಎತ್ಕೊಂಡ್ಬಂದು ವಾಶ್ರೂಮಲ್ಲಿ ಕೂರಿಸಿದ್ರೆ ಆವಾಗ ಹಲ್ಲುಜ್ಜೋದು ಇಲ್ಲ ಸ್ನಾನ ಮಾಡೋದು ಮಾಡ್ತಾಳೆ. ಅದು ಅವಳನ್ನ ಬಿಟ್ಬಿಟ್ಟು ಇವಾಗ ಬಾಕ್ಸ್ಗೆಲ್ಲ ಹಾಕಬೇಕು. ಒಂದೇ ಸಾರಿ ಬಾಕ್ಸ್ಗೆಲ್ಲ ಹಾಕಿ ಇಕ್ಬಿಟ್ರೆ ಒಂದೇ ಸಾರಿ ತಲೆ ಬಾಚೋಕ್ಕೆ ಇಬ್ರಿಗೂ ಕುತ್ಕೋಬೇಕು. ಇಬ್ರಿಗೂ ತಲೆ ಬಾಚಬೇಕು ಅಂದರೆ ತುಂಬಾ ಲೇಟ್ ಆಗುತ್ತೆ. ಹಾಗೆ ನೀರು ಬಾಟ್ಲು ಹಿಡ್ಕೊಳಲ್ಲ. ಫಸ್ಟೆಲ್ಲ ದೊಡ್ಡವಳು ಹಿಡ್ಕೊಳಲ್ಲ. ಈ ಚಳಿಗಾಲ ಬಂದಿದ್ದೇ ಸಾಕು, ಚಳಿಗೆ ಎದ್ದೇಳೋದೇ ಇಲ್ಲ. ಅವಳೆದ್ದು ರೆಡಿ ಆಗ್ತಾಳೆ. ಫಸ್ಟ್ ಬೇಗ ಎಲ್ಲ ಎದ್ದು ರೆಡಿ ಆಗಿಬಿಟ್ಟು ನೀರು ಬಾಟ್ಲೆಲ್ಲ ಹಿಡ್ದಿಕ್ಕೊಳ್ಳು. ನಾನು ಬಾಕ್ಸ್ಗೆ ಹಾಕಿಕ್ಕಿದ್ರೆ ಎಲ್ಲ ಎತ್ತಿಕ್ಕೊಳ್ಳು. ಹಾಂ, ಇವಾಗ ಏನೂ ಮಾಡಲ್ಲ, ಅವಳ ಪಾಡಿಗೆ ಅವಳು ರೆಡಿ ಆಗ್ತಾಳೆ. ಪರವಾಗಿಲ್ಲ, ಬಾಕ್ಸ್ ತಾನೇ ಎಷ್ಟೊತ್ತು ಹಾಕೋದು ಅಂತ. ಫ್ರೆಂಡ್ಸ್, ಇವಾಗ ಬಾಟ್ಲಿಗೆಲ್ಲ ನೀರು ಹಿಡ್ದ್ಬಿಟ್ಟು ಬಾಕ್ಸ್ಗೆಲ್ಲ ಹಾಕಿ ಇಕ್ಬಿಟ್ಟು ಲಂಚ್ ಬ್ಯಾಗಲ್ಲೆಲ್ಲ ಎತ್ತಿಕ್ಬಿಟ್ಟು ಇವಾಗ ಮಕ್ಕಳಿಗೆ ತಲೆ ಬಾಚಕ್ಕೆ ಕುತ್ಕೋಬೇಕು. ಇಬ್ಬರಿಗೂ ತಲೆ ಬಾಚಬೇಕು ಅಂದ್ರೇ ತುಂಬ ಒಂದು ಇಪ್ಪತ್ತು ನಿಮಿಷ ಅನ್ನ ಬೇಕೇ ಬೇಕು. ಅದಕ್ಕೆ ನಾನು ಏಳು ಗಂಟೆ ಏಳು ಗಂಟೆಗೆಲ್ಲ ಏಳು ಕಾಲು ಅಷ್ಟೊತ್ತಿಗೆಲ್ಲ ಟಿಫನ್ಗೆಲ್ಲ ರೆಡಿ ಮಾಡಿಬಿಟ್ಟು ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಸೈಡ್ಗೆ ಇಕ್ಬಿಟ್ಟು ಒಂದೇ ಸಾರಿ ಇಬ್ರಿಗೂ ತಲೆ ಬಾಚಕ್ಕೆ ಕುತ್ಕೊಂಡ್ಬಿಡ್ತೀನಿ. ಅವ್ರಿಗಂತೂ ಟೈಮ್ ಇರಲ್ಲ. ನನ್ನ ತಲೆ ಬಾಚ್ತಾನೆ ಇದ್ದಂಗೆ ತಿಂತಾನೆ ಇರ್ತಾರೆ. ವ್ಲಾಗಲ್ಲೆಲ್ಲ ಹಾಕಿರ್ತೀನಿ, ನೀವು ನೋಡಿರ್ತೀರ. ಫ್ರೆಂಡ್ಸ್, ಇವಾಗ ಮಕ್ಕಳನ್ನ ಕರ್ಕೊಂಡೋಗೋಣ ಬನ್ನಿ. ನಡಿ, ಟೈಮ್ ಆಯ್ತು. ನೋಡಿ, ಬಾಯ್ ಮಾಡು ಇಲ್ಲಿ. ಏಯ್, I D card. Friends, ಮಕ್ಕಳೆಲ್ಲ ಹೋದ್ರು.
friends, ಮಕ್ಕಳೆಲ್ಲ ಹೋದ್ರು. ಇನ್ನು ಹಂಗೆ ಸ್ಟವ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟೆ.
ಇನ್ನು ಹಂಗೆ ಸ್ಟವ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟೆ.
ಪಾತ್ರೆ ಎಲ್ಲ ತೊಳೆದು ಶಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟೆ.
ಪಾತ್ರೆ ಎಲ್ಲ ಸಾಂಬಾರು ಮಾಡ್ತಾ ಮಾಡ್ತಾನೆ ಎಲ್ಲ ತೊಳೆದಿಕ್ಕಿದ್ದೆ.
ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿಲ್ಲ ಅಂತ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದೆ.
ಸಾಂಬಾರು ಮಾಡಿದ್ದು, ಇಡ್ಲಿ ಮಾಡಿದ್ದು ಸ್ವಲ್ಪ ಇತ್ತು. ಆ ಇಡ್ಲಿ ಪಾತ್ರೆ ಮಾತ್ರ ಐತೆ, ನಾನು ತಿನ್ನೋಕೆ ಮಾತ್ರ ಹಂಗೆ ಐತೆ.
ಹಂಗೆ ಸ್ಟವೆಲ್ಲ ಒರೆಸ್ಕೊಂಬಿಟ್ಟೆ. ಇನ್ನು ಇವತ್ತಂತೂ ಅಡುಗೆ ಕೆಲಸ ಎಲ್ಲ ಮುಗೀತು.
ಸಾಂಬಾರು ಇವತ್ತು ಇಷ್ಟೇ, ಇನ್ನು ಸಾಂಬಾರು ಏನು ಅಡುಗೆ ಏನು ಮಾಡಲ್ಲ.
ಮತ್ತು ಸಾಯಂಕಾಲನೇ ಇನ್ನು ಅಡುಗೆ ಏನಾನ ಮಾಡಬೇಕು.
ಮಧ್ಯಾಹ್ನಕ್ಕೂ ಅದೇ ಸಾಂಬಾರು ಇರುತ್ತೆ, ಅದಕ್ಕೆ ಸಾಂಬಾರಿಗೆ ರೈಸ್ ಮಾಡ್ತೀನಿ.
ಅದೇ ಸಾಂಬಾರು ಇರುತ್ತೆ, ಮಧ್ಯಾಹ್ನ ಏನನ್ನ ರೈಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಸಿಗ್ತೀನಿ.
ಇಲ್ಲ ಅಂದರೆ ತಿಂದರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲ. ಫ್ರೆಂಡ್ಸ್, ಮಧ್ಯಾಹ್ನ ಸಿಗ್ತೀನಿ.
ಅಮ್ಮ ಬೆಳಗ್ಗೆ ಹೋಗಿ ಇವಾಗ ಬಂದರು. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದು, ನೀವು ಹೋದ್ಮೇಲೆ. ಅಮ್ಮ, ಈ ಮೆಟ್ಲತ್ತಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಏ ಚಿನಿ, ಅಲ್ಲಿ ನೋಡು ಚಿನಿ, ಬೀಗ ಹಾಕ್ತಿರೋ ಬಾಗಿಲು ಹಾಕೊಂಬಂದು.
ನಾ ತಿಂತಲನ್ನಲ್ಲಮ್ಮ, ಹುಚ್ಚಿದ್ದಾರೆ.
ನಾನೆಂತ ಬೀಗ ಹಾಕ್ಕೊಂಡು ಹೋಗ್ದಿರ, ಬರೀ ಬೀಗನ ಕೈ ಕೈಯಲ್ಲಿ ಇಟ್ಕೊಂಡು ಹೋಗಿದ್ದೀನಿ. ಅಯ್ಯೋ ರಾಮ, ಅಮ್ಮ ಮೆಟ್ಲು ಹತ್ತಷ್ಟೊತ್ತಿಗೆ ಸುಸ್ತು ಸುಸ್ತು. ಹ್ಞೂ ಬೆಳಗ್ಗೆ ನಿಲ್ಸಿದ್ದು, ಇವಾಗ ಸ್ಟಾರ್ಟ್ ಮಾಡಿದ್ದು ವಿಡಿಯೋ. ಚಿನಿ, ಸಾಂಬಾರಿಗೆ ಅನ್ನ ಮಾಡಿದ್ದೀನಿ, ನೆನ್ನೆದು ಬಸ್ ಸಾಂಬಾರು ಐತೆ.
ನಾನಂತೂ ತಿನ್ನಲ್ಲ.
ಬಾಕ್ಸಲ್ಲೆಲ್ಲ ಖಾಲಿ ಮಾಡಿ. ನೀನು ಅಸಲಲ್ಲಿ ಯಾವಾಗ ಊಟ ಮಾಡ್ತೀಯ ಹೇಳು? ನೀರು ಯಾವಾಗೂ ಕುಡಿಯಲ್ಲ ಚಿನಿ, ನೀರೆಲ್ಲ ಹಂಗೆ ಇರುತ್ತೆ. ಏನು ಕುಡಿತೀಯ ನೀನು ನೀರು? ಹಾಂ, ಇಡ್ಲಿ ಹಾಕಿದ್ರೆ ಮಾತ್ರ ಈ ನಡುವೆ ಪರವಾಗಿಲ್ಲ. ಈ ಸ್ಕೂಲ್ಗೆ ಹೋದಾಗಿಂದನೂ ಅಷ್ಟೇ ಖಾಲಿ ಮಾಡ್ಕೊಬರ್ತಾರೆ. ಚೆಲ್ತಾರೋ ಬಿಸಾಕ್ತಾರೋ ಗೊತ್ತಿಲ್ಲ, ಖಾಲಿ ಮಾತ್ರ ಮಾಡ್ಕೊಬರ್ತಾರೆ. ಹಾಂ, ಏನು ಊಟ ಏನೋ ತಿನ್ಕೊಬರ್ತಾಳೆ, ನೀರೇ ಕುಡಿಯಲ್ಲ. ನೀರು ಕುಡಿಬೇಕು ಮೇಯ್ನು, ನೀರು ಕುಡಿದ್ರೇ ಏನೋ ಗುಳ್ಳೆ ಬಂದ್ಬಿಟ್ಟೈತೆ. ಫ್ರೆಂಡ್ಸ್, ಮಧ್ಯಾಹ್ನ ಮಕ್ಕಳು ಬಂದ್ರಲ್ಲ, ಇದರಲ್ಲಿ ರಾತ್ರಿಗೆ ಸಾಂಬಾರು ಮಾಡೋಣ, ಏನು ಸಾಂಬಾರಿಲ್ಲ ಅಂದ್ಬಿಟ್ಟು ಹೇಳಿದ್ರೆ ನಮ್ಮ ದೊಡ್ಡೋಳು ಸಾಂಬಾರು ಬೇಡ, ನಂಗೆ ಚೋಚ ಮಾಡಿಕೊಡು ಅಂದ್ಲು. ಅದಕ್ಕೆ ಇವಾಗ ಚೋಚ ಮಾಡೋಣ ಅಂದ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಇದಕ್ಕೆ ಕಾಳು ಇದಕ್ಕಿನ ಬೇಳೆ ಮಾತ್ರ ಹಾಕಲ್ಲ, ಅವಲಕ್ಕಿ, ಕಳೆ ಬೀಜ, ಕಳೆ ಹುರ್ಗಡ್ಲೆ ಎಲ್ಲ ಹಾಕೋಣ, ಚೆನ್ನಾಗಿರುತ್ತೆ. ಇದೊಂದೇ ಹಾಕಿದ್ರೆ ಇದೊಂದೇ ಹಾಕಿದ್ರೂ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸಿಂಗ್ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾಯಲಿ. ಇನ್ನೂ ಎಣ್ಣೆ ಕಾಯಬೇಕು, ಎಣ್ಣೆ ಚೆನ್ನಾಗಿ ಕಾಯಲಿ. ಫ್ರೆಂಡ್ಸ್ ನೋಡಿ, ಇದನ್ನ ಚೋಚ ಮಾಡೋಕ್ಕೆ ಈಸ್ಕೊಂಡೆ. ಎಣ್ಣೆಯಲ್ಲಿ ಹಾಕಿದ್ರೆ ಸಣ್ಣ ಸಣ್ಣದು ಎತ್ತಕ್ಕೆ ಆಗಲ್ಲ. ಇದನ್ನ ನೋಡಿ ಹಿಂಗೆ ಎಣ್ಣೆಯಲ್ಲಿ ಇಕ್ಬಿಟ್ಟು ಹಿಂಗೆ ಎಣ್ಣೆಯಲ್ಲಿ ಇಕ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ಹಂಗೆ ಎತ್ಕೋಬೋದು. ತೋರಿಸ್ತೀನಿ ರೀ. ಎಣ್ಣೆ ಚೆನ್ನಾಗಿ ಕಾಯಲಿ. ಇದು ಬೇಳೆ ಅಲ್ವಾ, ಇದಕ್ಕಿನ ಬೇಳೆ ಬೇಯಬೇಕು, ಅದಕ್ಕೆ ಎಣ್ಣೆ ಚೆನ್ನಾಗಿ ಕಾಯಲಿ. ಕರೆಂಟ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಸ್ವಲ್ಪ ಬೆಳೆ ಕಡಿಮೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಎಣ್ಣೆ ಇನ್ನೂ ಕಾದಿಲ್ಲ, ಚೆನ್ನಾಗಿ ಕಾಯಬೇಕು. ಇದು ಕಾಳು ನೋಡಿ ಒಂದೇ ಒಂದು ಹಾಕಿದ್ದೆ, ಅದಿನ್ನ ಮೇಲೆ ಬಂದಿಲ್ಲ. ಆ ಟೇಬಲ್ ಎಲ್ಲ ಖಾಲಿ ಮಾಡಿ ಉಪ್ಪು ಖಾರ ಅಲ್ಲಿ ಬಂಗಾರ.
ಅವ್ರ ಬಾಕ್ಸ್ ಕೊಟ್ಬಿಟ್ಟು ಬರಲ್ಲ?
ಬೇಡ ಇರೋ, ಇದನ್ನು ಮಾಡ್ಬಿಟ್ಟು ಕೊಡ್ತೀನಿ ನನಗೆ. ನಾ ಬೇಯಬೇಕು. ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಇವಾಗ ಹಾಕೋಣ ಬನ್ನಿ.
ಇದೆಲ್ಲ ಕ್ಲಿಯರ್.
ಇದು ಹಸಿ ಕಾಳು ಸ್ವಲ್ಪ.
ಹ್ಞೂ ಅಲ್ಲೇ ಇಟ್ಬಿಡಿ, ಇನ್ಯಾರು ತಿಂತಾರೆ ಇದನ್ನು? ನೋಡಿ ಇದು ಬೇಯಲಿ ಸ್ವಲ್ಪ ಹೊತ್ತು. ಇದು ಕಾಳು ಅಲ್ವಾ ಫ್ರೆಂಡ್ಸ್, ಇದಕ್ಕಿನ ಕಾಳು ಅದು ಬೇಯಬೇಕು ಫ್ರೆಂಡ್ಸ್. ಇದು ಇದರಲ್ಲಿ ಬೇಯ್ತಾ ಇಲ್ಲ ಸರಿಯಾಗಿ, ಒಂದೇ ಹತ್ರ ಕೂತ್ಕೊಂಡೈತೆ, ಅದಕ್ಕೆ ಬಾಣಲಿಯಲ್ಲೇ ಹಾಕಿದ್ದೀನಿ ಅವಲಕ್ಕಿ. ಮತ್ತೆ ಇದನ್ನ ಬೇಯಬೇಕಿರುವ ಅದೆಲ್ಲ ಮೇಲೆ ಬರುತ್ತೆ, ಬೆಂದ್ಮೇಲೆ ಎಲ್ಲ ನೋಡಿ ಮೇಲೆ ಬರುತ್ತೆ ಫ್ರೆಂಡ್ಸ್. ನೋಡಿ ಇದು ಕರೆಂಟ್ ಹೋಗ್ಬಿಟ್ಟೈತೆ, ಬೆಂದ್ಮೇಲೆ ಎಲ್ಲ ಹಿಂಗೆ ಮೇಲೆ ಬರುತ್ತೆ. ಇದು ಬೇಯ್ತಾ ಇದೆ, ಬೆಂದ್ಮೇಲೆ ಎಲ್ಲ ಹಿಂಗೆ ಮೇಲೆ ಬರುತ್ತೆ. ಅವಾಗ ಅವಲಕ್ಕಿ ಕಡಲೆ ಬೀಜ ಕಡಲೆಪಪ್ಪು ಎಲ್ಲ ಬೇಗ ಆಗ್ಬಿಡುತ್ತೆ. ಇದಕ್ಕಿನ ಬೇಳೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇದೆಲ್ಲ ಆಗಿದೆ, ಎಲ್ಲ ಮೇಲೆ ಬಂದಿದೆ. ಇಲ್ಲಿ ನೋಡಿ ಎಲ್ಲ ಮೇಲೆ ಬಂದಿದೆ ನೋಡಿ, ಎಲ್ಲ ಆಗಿದೆ. ಸೌಂಡ್ ಬೇರೆ ಬರ್ತಾ ಇದೆ. ಎತ್ತಿದ್ರೆ ಎಲ್ಲ ಇದ್ರ ಕೆತ್ತಾಕೊಂಡು ಎಣ್ಣೆ ಒಡಗುತ್ತೆ ಚೆನ್ನಾಗಿ ಇದರಲ್ಲಿ ಫ್ರೆಂಡ್ಸ್. ಇವಾಗ ಅವಲಕ್ಕಿ ಹಾಕ್ಕೊಳೋಣ ಬನ್ನಿ. ನೋಡಿ ಇದನ್ನು ಇಟ್ಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಅವಲಕ್ಕಿ ಬೇಗ ಆಗುತ್ತೆ. ಕರೆಂಟ್ ಬಂತು. ಇವಾಗ ಕಡಲೆ ಬೀಜ ಹಾಕ್ಕೊಳೋಣ. ಕಡಲೆ ಬೀಜನ ಅಷ್ಟೇ ಸ್ವಲ್ಪ ಬೇಯಬೇಕು. ಸೊಪ್ಪು ಹಿಂಗೆ ಹಾಕ್ಬಿಟ್ಟು ಹಂಗೆ ಎತ್ಬಿಡೋಣ. ಇದು ಜಾಸ್ತಿ ರೋಸ್ಟ್ ಆಗೋದು ಬೇಡ. ಸ್ಟವ್ ಆಫ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಎಲ್ಲ ಮಾಡ್ಕೊಬಂದಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು, ಇದು ಅವಲಕ್ಕಿಯಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಇರುತ್ತೆ, ಮಿಕ್ಕಿದ್ದೆಲ್ಲ ಎಣ್ಣೆ ಏನು ಎಳ್ಕೊಂಬಿಟ್ಟಿರುತ್ತೆ ಕಡಲೆಪಪ್ಪು ಎಲ್ಲ. ನೋಡಿ ಟಿಶ್ಯೂ ತಗೊಂಡಿದ್ದೀನಿ, ಹಿಂಗೆ ಇಕ್ಕೊಂಬಿಟ್ಟು ಇಲ್ಲಿ ತೋರಿಸ್ತೀನಿ ಬನ್ನಿ. ಹಿಂಗೆ ಹಂಗಂಬಿಟ್ರೆ ಎಣ್ಣೆ ಎಲ್ಲ ಫುಲ್ಲು ಇದರಲ್ಲೇ ಬಂದ್ಬಿಡುತ್ತೆ. ಇಲ್ಲ ಅಂದರೆ ಎಣ್ಣೆ ಎಣ್ಣೆ ಇರುತ್ತೆ, ಚೆನ್ನಾಗೇ ಇರಲ್ಲ. ಅರಿಶಿನ ಸ್ವಲ್ಪ ಎತ್ಕೊಬರೋ ಚಿನಿ ಬಂಗಾರಿ ಅರಿಶಿನ. ಫ್ರೆಂಡ್ಸ್ ಬಿಸಿ ಐತೆ, ಬಿಸಿ ಇದ್ದಾಗೆ ಉಪ್ಪು ಖಾರ ಹಾಕ್ಕೊಳೋಣ. ಅಷ್ಟೊತ್ತಿಗೆ ಇದು ಎಣ್ಣೆ ಎತ್ಕೊಂಬಿಡೋಣ, ಇಲ್ಲ ಅಂದರೆ ಎಣ್ಣೆ ಎಣ್ಣೆ ಇರುತ್ತೆ, ತಿನ್ನೋವಾಗ ಚೆನ್ನಾಗಿರಲ್ಲ. ಬಿಸಿ ಐತೆ ನೋಡಿ ಎಷ್ಟೊಂದು ಎಣ್ಣೆ ಐತೆ. ಇವಾಗ ಉಪ್ಪು ಖಾರ ಹಾಕ್ಕೊಳೋಣ. ಬಿಸಿ ಬಿಸಿ ಐತೆ ನೋಡಿ, ಎಷ್ಟೊಂದು ಬಿಸಿ ಐತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ.
ಉಪ್ಪು, ಖಾರ. ಅಲ್ಲಿ ಸ್ಪೂನ್ ಇತ್ತಲ್ಲ ಬಂಗಾರಿ, ಸ್ಪೂನ್ ಒಂದು ಎತ್ಕೊಬ್ರಾಗು. ಅರಿಶಿನ ಒಂಚೂರು ಕಲರ್ಗೆ ಫ್ರೆಂಡ್ಸ್. ಬಿಸಿ ಐತೆ, ಎಲ್ಲ ಫುಲ್ಲು ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಬೇಕು ಅಂದರೆ ಕರ್ಬೇವಿನ ಸೊಪ್ಪು ಮತ್ತು ಇನ್ನು ಎಲ್ಲ ಹಾಕ್ಕೋಬೋದು. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೋಬೋದು. ನೋಡಿ ಎಣ್ಣೆ ಎಷ್ಟು ಎಷ್ಟೊಂದು ಬಂದೈತೆ. ಟಿಶ್ಯೂ ಮೇಲೆ ಇಟ್ಕೊಳ್ಳೋಣ. ಇದು ಎಣ್ಣೆ ಎಲ್ಲ ಮತ್ತೆ ಮೆತ್ಕೊಂಡೈತೆ. ಹಿಂಗೆ ಹಾಕ್ಕೊಂಡ್ರೆ ತಿಂದು ನೋಡಿದ್ರೆ ಗೊತ್ತಾಗುತ್ತೆ ಉಪ್ಪು ಖಾರ ಹಿಡ್ದೈತೆ ಇಲ್ಲ ಅಂತ. ಚಿನ್ನಿ ತಿಂದು ನೋಡು, ಉಪ್ಪು ಸರಿಯಾಗೈತೇನೋ? ನಿಮ್ಮ ಅಪ್ಪಗೆ ಸ್ವಲ್ಪ ಕೊಟ್ಟು ನೋಡು. ಸೂಪರ್ ಆಗೈತೆ ಫ್ರೆಂಡ್ಸ್. ನೋಡಿ, ಒಂದು ವಾರ ಹದಿನೈದು ದಿನ ತಿನ್ಬೋದು. ಆದರೆ ನಮ್ಮ ಮನೇಲಿ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಚೆನ್ನಾಗೈತೆ ಕಲರ್ಫುಲ್ಲಾಗಿ ನೋಡಿ. ಉಪ್ಪು ಖಾರ ಸರೋಗೈತಾ? ಉಪ್ಪಿನ ಸ್ವಲ್ಪ ಹಾಕ್ಬೇಕಾ?
ಬೇಡ.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಅರ್ಧ ಗಂಟೆ ಆಗುತ್ತೆ ಅಷ್ಟೇ. ಕಾಳು ಮಾತ್ರ ಇಟ್ಕೊಂಡ್ಮೇಲೆ ಸ್ವಲ್ಪ ಬೇಗ ಒಂದು ಎರಡು ಮೂರು ನಿಮಿಷ ಲೇಟ್ ಆಗುತ್ತೆ, ಇನ್ನೆಲ್ಲ ಬೇಗ ಆಗುತ್ತೆ. ಮಾಡ್ಕೋಬೋದು ಈಸಿಯಾಗಿ. ಎಷ್ಟು ಬೇಗ ಇಷ್ಟು ಚೋಚ ಮಾಡೋದು, ಮಿಕ್ಸರ್ ಮಾಡೋದೆಲ್ಲ ಈಸಿನೇ, ಆದರೆ ನಾವು ಟ್ರೈ ಮಾಡಲ್ಲ ಅಷ್ಟೇ, ಆಚೆಯಿಂದ ತರ್ತೀರಿ. ನೋಡಿ, ಇದ್ಕೊಂಡ್ಮೇಲೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ, ತಿಂತಾರೆ. ನಮ್ಮ ಮನೇಲಿ ಬೇಜಾರಾಗಿದೆ, ಸಾರು ಮಾಡೋಣ ಅಂತ ಎತ್ಕೊಂಡಿದ್ದು ಇದ್ಕೊಂಡ್ಬೇಳೆ ಚೋಚ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಅವಳು ಬರ್ತಾಳೆ, ನೋಡೋಣ. ಹೇಗಿದೆಯಾ?
ಟೈಮ್ ಆಯ್ತು ಅಂತ ನೀನೇ ನೋಡ್ಕೊಂಡಿರೋದು.
ಏನು ನೋಡ್ತಾ ಇದ್ದೀನಿ? ಎಲ್ಲ ಬೇಡ, ಇವಾಗ ತಾನೇ ಕುಡ್ದೆ. ನೋಡಿ, ಅಷ್ಟಷ್ಟು ಇರ್ಬೇಡ, ಸ್ವಲ್ಪ ಸ್ವಲ್ಪ ತಿನ್ನು.
ಅಮ್ಮ ಬ್ಯಾಗ್ ಜಾಸ್ತಿ ಬೈತೈತೆ ಎತ್ಕೊಮ್ಮ. ಎತ್ಕೋ ಬೇಗ.
ನೋಡಿ.
ಅಣ್ಣನ ಕೇಳೇ ಇಲ್ಲ, ಜರ್ಕಿನ್ ಹಾಕೊಂಡು ಬರ್ತಾ ಹಾಕೊಂಡ್ಬಿಟ್ಟಿದ್ದೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಬೆಳಗ್ಗೆದು ಇವತ್ತಿಂದ ಹಾಕ್ತೀನಿ, ಸಾಕು ಅನಿಸುತ್ತೆ, ತುಂಬ ಲೆಂತಿ ಆಗ್ಬಿಡುತ್ತೆ.
ಏನಮ್ಮ ಅಲ್ಲ ಅಂತ ಐತೆ.
ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. Okay friends, bye bye.